ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು KATTIZ KITCHEN ಕನ್ನಡದಲ್ಲಿ ಸೂಪರ್ ಸ್ಟ್ರಾಂಗ್ ಆಗಿರೋ ಫಿಲ್ಟರ್ ಕಾಫಿ ಮಾಡೋಣ, ಅದು ಫಿಲ್ಟರ್ ಇಲ್ಲದೇನೆ. ನೋಡಿ ಹೇಗೆ ಕಾಣ್ತಾ ಇದೆ ಅಲ್ವಾ, ಹೇಗೆ ಹೋಟ್ಲ್ ಸ್ಟೈಲ್ ಫಿಲ್ಟರ್ ಕಾಫಿ ಮಾಡೋದು ಮನೆಯಲ್ಲಿ ಅಂತ ನೋಡೋಣ. ಎರಡು ಗ್ಲಾಸ್ ನೀರನ್ನು ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಬಲ್ಸ್ ಬಂದಮೇಲೆ ಇದಕ್ಕೆ ಮೂರು ಚಮಚೆ ಫುಲ್ ಚಮಚೆ ಫಿಲ್ಟರ್ ಕಾಫಿನ ಹಾಕ್ತಾ ಇರೋದು. ಇದು ಫಿಲ್ಟರ್ ಕಾಫಿ ಪೌಡರ್ನ ಮೂರು ಚಮಚೆ ಹಾಕಿರೋದು. ಈಗ ನೋಡಿ, ಇದು ಕಂಟಿನ್ಯೂಸ್ ಆಗಿ ಹೀಗೆ ಮಿಕ್ಸ್ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಸುಮಾರು ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬಾಯ್ಲ್ ಮಾಡ್ಕೋಬೇಕು. ಹೀಗೆ ಇದು ನಮ್ಮದು ಕ್ವಾಂಟಿಟಿ ಎಲ್ಲ ಹಾಫ್ಗಾಗಬೇಕು. ನೀರು ಕಾಫಿ ಪೌಡ್ರ್ ಸೇರಿಸಿಂದ ಎಷ್ಟಿರುತ್ತಲ್ಲ ಹಾಗೆ ಅದು ಮಳ್ಳಿ ಮಳ್ಳಿ ಹಾಫ್ ಆಗಬೇಕು. ಅಷ್ಟೊಂದು ನೀರು ಕುದ್ದಾದಮೇಲೆ ಏನು ಹಾಫ್ ಆಗುತ್ತಲ್ಲ ಅದು ಒಳ್ಳೆ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಈ ಟೈಮಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಸೇರಿಸ್ಕೊಳ್ಳೋಣ. ಹೋಟ್ಲಲ್ಲಿ ಹೇಗೆ ಸೇರಿಸ್ತಾರೆ ಅದಕ್ಕೆ ಅದು ಕ್ರೀಮಿ ಆ್ಯಂಡ್ ಟೇಸ್ಟಿ ಸ್ಟ್ರಾಂಗ್ ಆಗುತ್ತೆ. ನಾನು ಎರಡು ರೂಪಾಯಿದು ಎರಡು ಸ್ಯಾಚೆಟಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಸೇರಿಸ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ, ಸ್ಟ್ರಾಂಗ್ನೂ ಆಗುತ್ತೆ, ಮತ್ತು ಅಷ್ಟೇ ಅಲ್ಲದೆ ಒಂದು ಒಳ್ಳೆ ಕ್ರೀಮಿನೆಸ್ ಇರುತ್ತೆ ಕಾಫಿನಲ್ಲಿ. ನೋಡಿ, ನೀವು ನೋಡ್ತಾನೆ ಎಷ್ಟೊಂದು ಥಿಕ್ಕಾಗಿಬಿಡುತ್ತಲ್ವ ಕಾಫಿ ಡಿಕಾಕ್ಷನು. ಇದೇ ಅವ್ರ ಸೀಕ್ರೆಟ್ ಇಂಗ್ರೀಡಿಯೆಂಟಲ್ಲಿ ಹಾಕೋದು. ನೋಡಿ, ಈ ಥರ ಥಿಕ್ ಡಿಕಾಕ್ಷನ್ ರೆಡಿ ಆಯಿತು. ಈಗ ಈಗ ಇದನ್ನು ನಾವು ಇದು ಒಂದು ಒಂದರಿಂದ ಎರಡು ನಿಮಿಷ ಆಮೇಲೆ ಕುದ್ರೆ ಸಾಕು, ಮುಚ್ಚಿಟ್ಬಿಡೋಣ. ಸೊ ಸುಮಾರು ಒಂದು ಐದು ನಿಮಿಷ ಮುಚ್ಚಿಟ್ಟಾದಮೇಲೆ ನಾನು ಇದನ್ನು ಅಳ್ಳಾಡಿಸ್ದೆ ಸೋಸ್ಕೋತಾ ಇದ್ದೀನಿ ನೋಡಿ. ಅಂದರೆ ಕೆಳಗಡೆ ಕಾಫಿ ಪೌಡರ್ ಸೆಟ್ಲಾಗಿಬಿಡತ್ತೆ, ತುಂಬ ಅಳ್ಳಾಡಿಸ್ದೇನೆ ಮೇಲ್ಗಡೆದೆಲ್ಲ ಡಿಕಾಕ್ಷನನ್ನು ಸೋಸಿ ತಕ್ಕೊಳ್ಳೋಣ. ನೋಡಿ, ಈಗ ನಾನೊಂದು ಪಾತ್ರೆಗೆ ತಕ್ಕೋತಾ ಇದ್ದೀನಿ. ಸುಮಾರು ಇದು ನಾಲ್ ಮೂರಿಂದ ನಾಲ್ಕು ಕಪ್ ಆಗುವಷ್ಟು, ನಾವು ಎಷ್ಟು ಸ್ಟ್ರಾಂಗ್ ಕುಡಿತೀವಿ ಅನ್ನೋದ್ರ ಮೇಲೆ ಮೂರಿಂದ ನಾಲ್ಕು ಕಪ್ ಆಗುವಷ್ಟು ರೆಡಿಯಾಗಿದೆ. ಈಗ ನಾನು ಹಾಲನ್ನು ಹಾಕೋತಾ ಇದ್ದೀನಿ, ಒಂದು ಕಾಲು ಕಪ್ ಮಾತ್ರ. ಎರಡು ಕಪ್ ನಾನು ಕಾಫಿ ಮಾಡ್ತಾ ಇರೋದೀಗ. ಸೊ ಒಂದು ಕಾಲು ಕಪ್ಪಷ್ಟು ಹಾಲು ಹಾಕೋತಾ ಇದ್ದೀನಿ. ಇನ್ನು ಉಳಿದಿರೋ ಮುಕ್ಕಾಲು ಕಪ್ಪಷ್ಟು ಡಿಕಾಕ್ಷನನ್ನು ಹಾಕೋತಾ ಇದ್ದೀನಿ. ಒಂದ್ಸರಿ ಡಿಕಾಕ್ಷನನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಮೇಲೆ ಕೆಳಗೆ ಮಾಡಿ. ಈಗ ಮುಕ್ಕಾಲು ಕಪ್ಪಷ್ಟು ಡಿಕಾಕ್ಷನ್ ತೊಗೊಂಡಿದ್ದೀನಿ. ಹಾಲು ಪೂರ್ತಿ ಉಕ್ಕು ಮೇಲೆ ಬರಬೇಕು, ಆವಾಗ ನಾವು ಡಿಕಾಕ್ಷನ್ ಜೊತೆಗೆ ಮಿಕ್ಸ್ ಮಾಡೋಣ. ನಮ್ಮದು ಸ್ವಲ್ಪ ತಿಳಿ ಹಾಲಿದೆ, ಆಕಳ ಹಾಲಿರೋದಕ್ಕೆ. ಡೇರಿ ಹಾಲಾದರೆ ಇನ್ನೂ ಕ್ರೀಮಿ ಆಗಿರುತ್ತೆ ಕಾಫಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆ ಸಕ್ಕರೆ ತಿಂತೀವಿ, ಅದಕ್ಕೆ ಸ್ವಲ್ಪ ಕಡಿಮೆ ಸಕ್ಕರೆ ಸೇರಿಸಿರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸೇರಿಸ್ಕೊಂಡು ಚೆನ್ನಾಗಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಈ ಥರ ಮೇಲೆ ಕೆಳಗೆ ಮಾಡ್ಕೋಬೇಕು. ಬಬಲ್ಸು ಬರುತ್ತೆ ಮತ್ತು ಕಾಫಿಗೆ ಒಳ್ಳೆ ಫ್ಲೇವರು ಬರುತ್ತೆ. ನೋಡಿ, ನೋಡೋಕ್ಕೆ ಸ್ಟ್ರಾಂಗ್ ಕಾಫಿ ಸಖತ್ತಾಗಿ ಕಾಣ್ತಾ ಇದೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ KATTIZ KITCHEN. Thank you very much for watching. Press the bell icon to get the notification of my next video. Thank you.